ಬ್ರಹ್ಮಗಂಟು ಹಾಗೇನೆ ಗಟ್ಟಿಮೇಳ ಈ ಸೀರಿಯಲ್ನಲ್ಲಿ ರಕ್ಷ್ ಅಮ್ಮನ ಪಾತ್ರದಲ್ಲಿ ನಟಿಸಿರುವಂತಹ ಸ್ವಾತಿ ಅವರು ಎಲ್ಲರಿಗೂ ಕೂಡ ಅತ್ಯಂತ ಚಿರಪರಿಚಿತರು. ಯಾರು ನಮ್ಮನೆಯವರು, ನಮ್ಮ ಸುತ್ತಮುತ್ತ ಇರುವವರು ಅಂತ ಹೇಳಿ ಈ ಪಾತ್ರವನ್ನು ನೋಡಿದಾಗ ನಿಮ್ಗೆ ಅನ್ಸೋದಂತ ಗ್ಯಾರಂಟಿ. ಸೊ ಈಗ ಪ್ರಸ್ತುತ ಶಾರದೆ ಅನ್ನುವಂತಹ ಧಾರಾವಾಹಿಯಲ್ಲಿ ಇವರು ನಟಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ, ಹಾಯ್.
ಹಾಯ್ ಭೂಮಿ.
ಎಲ್ಲರಿಗೂ ಅಮ್ಮ, ಪ್ರೀತಿಯ ಅಮ್ಮ, ಅಮ್ಮ ರೋಲ್ ಪ್ಲೇ ಮಾಡಿಕೊಂಡು ಇವತ್ತಿನವರೆಗೆ ಸೀರಿಯಲ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ, at this point in life ಏನ್ ಅನಿಸ್ತಾ ಇದೆ?
ಹೌದು ಹೌದು, ತುಂಬ ಖುಷಿ ಆಗ್ತಾ ಇದೆ. Because ಇದೊಂದು ಪ್ರೊಫೆಷನ್ ಅನಿಸುತ್ತೆ, ತುಂಬ ಇಮ್ಮೆನ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಪ್ರೊಫೆಷನ್ ಅನಿಸುತ್ತೆ. ಯಾಕೆಂದರೆ ಈ ಪ್ರೊಫೆಷನ್ ಭೇದ ಭಾವ ಅನ್ನೋದಿಲ್ಲ, ಮೇಲು ಕೀಳು ಅನ್ನೋದಿಲ್ಲ, ಎಲ್ಲರನ್ನೂ ಒಂಥರ ಕೈ ಬಾಚಿ ಕರೆಯುತ್ತೆ. ಆ್ಯಂಡ್ ತುಂಬ ಅತ್ಯುತ್ತಮ ಹೆಸರು ಕೊಡುತ್ತೆ. ಒಂದು ಚಿಕ್ಕ ಪಾತ್ರನೇ ಆಗಿರ್ಬೋದು, ದೊಡ್ಡ ಪಾತ್ರನೇ ಆಗಿರ್ಬೋದು. ಸೊ ಹಾಗಾಗಿ ಈ ಫೀಲ್ಡ್ನಲ್ಲಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ.
ಓಕೆ, ಈಗ ನೀವು ನಿಮ್ಮನ್ನ ಈಗ ನಾನು ಜಸ್ಟ್ ಈಗ ಮಾತಾಡಿಸ್ದೆ, ನೀವು ತುಂಬಾ ಇನ್ನೋಸೆಂಟ್, ತುಂಬಾ ಸಾಫ್ಟು, ನೀವು ಇರೋದೇ ಈಗ ಅಥವಾ ಹೇಗೆ ಬ್ಯಾಲೆನ್ಸ್ ಮಾಡಿ ಸಿಟ್ಟೆ ಬರಲ್ವಾ ನಿಮ್ಗೆ ಹೇಗೆ ಅಂತ?
ಇಲ್ಲ ಇಲ್ಲ, ಸಿಟ್ಟು ಬರುತ್ತೆ, ತುಂಬ ಸಿಟ್ಟು ಬರುತ್ತೆ. ಅಂದರೆ ಯಾವುದು ಒಂದೊಂದು ಸಲ ತಡ್ಕೊಳಕ್ಕೆ ಆಗದಿದ್ದಾಗ ಮಾತ್ರ ನಾನು ರಿಯಾಕ್ಟ್ ಮಾಡೋದು. ಸಿಟ್ಟು ಖಂಡಿತ ಬರುತ್ತೆ, ಬಟ್ ಎಲ್ಲ ಸಮಯಕ್ಕೂ ಬರಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಸಿಟ್ಟು ಮಾಡ್ಕೊಳ್ಳೋದು ಅದೆಲ್ಲ ಬರಲ್ಲ. ತುಂಬ ಏನೋ ಒಂದು ಅನ್ಯಾಯ ಆಗ್ತಾ ಇದೆ, ಆವಾಗ ಸ್ವಲ್ಪ ಸಿಟ್ಟು ಬರುತ್ತೆ.
ಹಾ
ಆ ಸಿಟ್ಟು ಬಂದರೂ ನಾನು ತುಂಬ ರೂಢಾಗಿ ಮಾತಾಡಲ್ಲ, ಸಮಾಧಾನವಾಗಿ ಮಾತಾಡೋದು ಅನಿಸುತ್ತೆ ನನ್ಗೆ ಅನಿಸುತ್ತೆ.
ಹಾ ಯಾವುದೇ ಪಾತ್ರ ಅಂತ ಹೇಳಿ ಬಂದಾಗ ಸೊ ನೀವು ಅದನ್ನ ಪ್ಲೇ ಮಾಡೋದಾಗಿರಬಹುದು, ಆ ಒಂದು ಜರ್ನಿ ಇವತ್ತಿಗೆ ಎಷ್ಟು ಸ್ಪೆಷಲ್? ಯಾಕಂದ್ರೆ ಬಹಳ ಜನರಿಗೆ ಬೇಗ ಹತ್ರ ಆಗೋದು ತುಂಬಾ ಕಷ್ಟ ಅದು ಈಗ ಸೋಷಿಯಲ್ ಮೀಡಿಯಾ ಅಂತೆಲ್ಲ ಬಂದ್ಮೇಲೆ. ಸೊ ನಿಮ್ಮನ್ನು ಗುರುತಿಸ್ತಾರೆ, ಎಲ್ಲೇ ಹೋದ್ರು ನೋಡ್ತಾರೆ. ಸೊ ಏನ್ ಹೇಳ್ತೀರಿ ಇವತ್ತಿಗೆ?
ಆನೆಸ್ಟ್ಲಿ ಹೇಳಬೇಕು ಅಂದರೆ ಸೋಷಿಯಲ್ ಮೀಡಿಯಾಯಿಂದ ನನಗೆ ಪಾಪ್ಯುಲಾರಿಟಿ ಸಿಗಲಿಲ್ಲ, ನನ್ನ ದೂರದರ್ಶನಿಂದ ನನಗೆ ಪಾಪ್ಯುಲಾರಿಟಿ ಸಿಕ್ಕಿತ್ತು. ಯಾಕೆಂದರೆ ಆವಾಗ ಯಾವ ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ, ಯಾವ ಮೊಬೈಲ್ಸು ಇರಲಿಲ್ಲ, ಯಾವ ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ.
ಓಕೆ.
ಇದ್ದಿದ್ದು ಒಂದೇ ಮೀಡಿಯಾ, ಮೌತ್ ಟು ಮೌತ್ ಪ್ರಚಾರ ಅಂತ ಹೇಳ್ತಾರಲ್ಲ.
<laughs> ಹಾ
ಈಗ ನಾನು ನಿಮ್ಗೆ ಹೇಳೋದು, ಓ ಆ ಸೀರಿಯಲ್ ಚೆನ್ನಾಗಿದೆ, ಅವ್ರವ್ರಿಗೆ ಹೇಳೋದು. ಸೊ ಹಾಗಾಗಿ ಆ ಥರ ನಾನು ಆ ಥರದ ಇಂಡಸ್ಟ್ರಿನ ನೋಡ್ಕೊಂಡು ಬಂದವಳು.
ಹ್ಮ್ ಹಾ.
ಸೊ ತುಂಬ ಖುಷಿ ಕೊಡುತ್ತೆ ಇವತ್ತಿಗೂ. ಒಂಥರ ತುಂಬ ಆ ಪ್ರೀತಿ ಇದೆಯಲ್ಲ, ಯಾವುದಕ್ಕೂ ಮ್ಯಾಚ್ ಆಗಲ್ಲ. ಜನರು ತೋರಿಸೋ ಪ್ರೀತಿ, ಅಭಿಮಾನ, ಆಮೇಲೆ ಅವ್ರು ಕೊಡೋ ಒಂದು ರೆಸ್ಪೆಕ್ಟ್ ಇದೆಯಲ್ಲ, ಬಹುಶಃ ಅದನ್ನು ಯಾವುದಕ್ಕೂ ಮ್ಯಾಚ್ ಮಾಡೋಕ್ಕಾಗಲ್ಲ.